ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಒಂದು ಬ್ಯಾಂಕ್ ದರೋಡೆ ಪ್ರಕರಣ ನಮ್ಮ ರಾಜ್ಯದಲ್ಲಿ ವಿಪರೀತ ಸದ್ದು ಮಾಡಿತ್ತು. ಯಾವ ಕಾರಣಕ್ಕಾಗಿ ಆ ಪರಿಯಾದಂತ ಸದ್ದು ಮಾಡಿತ್ತು ಅಂದ್ರೆ, ನಮ್ಮ ರಾಜ್ಯದ ಇತಿಹಾಸದಲ್ಲಿ ನಡೆದಂತಹ ಅತಿ ದೊಡ್ಡ ದರೋಡೆ ಪ್ರಕರಣ ಅದು. ಬರೋಬ್ಬರಿ 53 ಕೋಟಿ ಮೌಲ್ಯದ 58 ಕೆಜಿ ಚಿನ್ನ, ಒಂದಷ್ಟು ನಗದು, ಇದೆಲ್ಲವನ್ನು ಕೂಡ ದರೋಡೆ ಮಾಡಿಕೊಂಡು ಹೋಗಿಬಿಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಆರೋಪಿಗಳ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರು ಯಾವ ರೀತಿಯಾಗಿ ಸ್ಕೆಚ್ ಹಾಕಿದ್ರು ಎಲ್ಲ ವಿವರವನ್ನ ಕೂಡ ಜನರ ಮುಂದೆ ಇಟ್ರು. ಅದನ್ನು ನೋಡ್ತಾ ಇದ್ದಾಗ ನನ್ಗೆ ಯಾವುದೋ ಸಿನಿಮಾ ನೋಡಿದ ರೀತಿಯಲ್ಲಿ ಭಾಸವಾಗ್ತಿತ್ತು, ಅಥವಾ ಯಾವುದೋ ವೆಬ್ ಸೀರೀಸ್ ನೋಡಿದ ರೀತಿಯಲ್ಲಿ ಅನಿಸ್ತಾ ಇತ್ತು. ರೋಚಕವಾದಂತಹ ವೆಬ್ ಸೀರೀಸ್ ನ ಕಥೆ ಇರುತ್ತಲ್ಲ, ಆ ರೀತಿಯಾಗಿತ್ತು. ಆದ್ರೆ ಇದು ಕಥೆಯಲ್ಲ, ವಾಸ್ತವವಾಗಿ ನಡೆದಿರುವಂತಹ ಘಟನೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಸಿನಿಮಾ, ವೆಬ್ ಸೀರೀಸು ಇದೆಲ್ಲವನ್ನು ಕೂಡ ನೋಡಿ ಅದರಿಂದ ಇನ್ಸ್ಪೈರ್ ಆಗಿ ಇಂಥದ್ದೊಂದು ದರೋಡೆಯನ್ನ ಮಾಡಿದ್ರು. ಅದಕ್ಕಿಂತ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ದರೋಡೆಯನ್ನ ಮಾಡಿದಂಥವರು ಬೇರೆ ರಾಜ್ಯದಿಂದ ಬಂದಂಥವರಲ್ಲ, ಅಥವಾ ಹೊರಗಿನವರು ಕೂಡ ಅಲ್ಲ. ಅದೇ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡಿದಂತಹ ವ್ಯಕ್ತಿಯೇ ತನ್ನದೇ ಆದಂತ ಒಂದು ತಂಡವನ್ನ ಕಟ್ಕೊಂಡು ಇಂಥದ್ದೊಂದು ದೊಡ್ಡದಾಗಿರುವಂತಹ ದರೋಡೆಯನ್ನ ಮಾಡಿದ್ರು. ಹಾಗಾದ್ರೆ ಏನಿದು ದರೋಡೆ ಪ್ರಕರಣ, ಹೇಗೆಲ್ಲ ಸ್ಕೆಚ್ ಹಾಕಿದ್ರು, ವಿವರವನ್ನ ಹೇಳ್ತಾ ಹೋಗ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೀವು ನೋಡ್ತಾ ಹೋಗಿ. ಬಂಧುಗಳೇ, ಈ ಘಟನೆ ನಡೆದಿದ್ದು ವಿಜಯಪುರದ ಮನಗೂಳಿಯ ಕೆನರಾ ಬ್ಯಾಂಕ್ನಲ್ಲಿ. ಜಿಲ್ಲಾ ಕೇಂದ್ರದಿಂದ ಒಂದು 25ರಿಂದ 30 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬ್ಯಾಂಕ್ ಅದು. 24/5/2025, ಅಂದ್ರೆ ಈ IPL match ನಡೀತಿತ್ತಲ್ಲ ಆ ಸಂದರ್ಭದಲ್ಲಿ, ಮೇ ತಿಂಗಳ ಸಂದರ್ಭದಲ್ಲಿ ನಡೆದಂತಹ ದರೋಡೆ ಇದು. ಶನಿವಾರ ದರೋಡೆ ಆಗಿತ್ತು. ಸೋಮವಾರ ವಿಚಾರ ಬೆಳಕಿಗೆ ಬರುತ್ತೆ. ಬ್ಯಾಂಕ್ನ ಕಿಟಕಿಯ ಸರಳನ್ನ ಮುರಿಯಲಾಗಿರುತ್ತೆ. ಬ್ಯಾಂಕ್ನ ಎದುರುಗಡೆ ಬಾಗಿಲಿರುತ್ತಲ್ಲ, ಅದರ ಬೀಗವನ್ನ ಮುರಿಯಲಾಗಿರುತ್ತೆ. ಒಳಗಡೆ ಹೋಗಿ ದರೋಡೆ ಮಾಡಿರ್ತಾರೆ. ತಕ್ಷಣಕ್ಕೆ ನೋಡಿದಾಗ ಒಂದು ರೀತಿಯಲ್ಲಿ ಬ್ಲಾಕ್ ಮ್ಯಾಜಿಕ್ ಮಾಡಿದ ರೀತಿಯಲ್ಲಿ ಲಿಂಬೆ ಹಣ್ಣು, ಕುಂಕುಮ ಇದೆಲ್ಲವನ್ನು ಕೂಡ ಎರಚಲಾಗಿರುತ್ತೆ. ಅದೇ ರೀತಿಯಾಗಿ ಖಾರದ ಪುಡಿಯನ್ನ ಎರಚಲಾಗಿರುತ್ತೆ. ಬ್ಯಾಂಕ್ನ ಸೇಫ್ಟಿ ಲಾಕರ್ ಏನಿರುತ್ತೆ ಅದನ್ನ ಮುರಿದು ಅದರ ಒಳಗಡೆ ಇದ್ದಂತ ಚಿನ್ನವನ್ನ ದೋಚ್ಕೊಂಡು ಹೋಗಿರ್ತಾರೆ. ಯಾರ ಚಿನ್ನ ಅಂದ್ರೆ ಜನ ಅಡ ಇಟ್ಟಂತಹ ಚಿನ್ನ, ಅಥವಾ ಸೇಫ್ಟಿ ಲಾಕರ್ನಲ್ಲಿ ಚಿನ್ನವನ್ನ ತಗೊಂಡು ಬಂದಿಟ್ಟಿರ್ತಾರಲ್ಲ ಆ ಚಿನ್ನ, ಅದೆಲ್ಲವನ್ನು ಕೂಡ ಇಟ್ಟಿದ್ರು. ಅದ್ರ ಲೆಕ್ಕ ಹಾಕಿದಾಗ ಗೊತ್ತಾದಂತ ವಿಚಾರ ಅಂದ್ರೆ ಬರೋಬ್ಬರಿ 53 ಕೋಟಿ ಮೌಲ್ಯ.
58 ಕೆಜಿ ಚಿನ್ನ, 5 ಲಕ್ಷ ರೂಪಾಯಿ ನಗದು, ಇದೆಲ್ಲವನ್ನು ಕೂಡ ಎತ್ಕೊಂಡು ಪರಾರಿ ಆಗಿರ್ತಾರೆ. ತಕ್ಷಣಕ್ಕೆ ನೋಡಿದಾಗ ಯಾರೋ ಅಂತಾರಾಜ್ಯ ಕಳ್ಳರಿರಬಹುದು ಅಥವಾ ಯಾರೋ ಪ್ರೊಫೆಷನಲ್ ಕಳ್ಳರಿರಬಹುದು, ಆ ರೀತಿಯಾಗಿ ದರೋಡೆ ಮಾಡಿದ್ದಾರೆ, ಈ ರೀತಿಯಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತು. ಇನ್ನು ಕೆನರಾ ಬ್ಯಾಂಕ್ನಲ್ಲಿ ಯಾರ್ಯಾರು ಚಿನ್ನವನ್ನ ಇಟ್ಟಿದ್ರೋ ಅವರೆಲ್ಲರಿಗೂ ಕೂಡ ಎದೆ ಬಡಿತ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಅಯ್ಯೋ, ಬ್ಯಾಂಕಲ್ಲಿ ಚಿನ್ನವನ್ನ ಇಟ್ಬಿಟ್ಟಿದ್ವಿ, ಸೇಫ್ಟಿ ಅನ್ನುವಂಥ ಉದ್ದೇಶದಿಂದ ಚಿನ್ನ ಹೋಯ್ತು, ನಾವ್ ಏನ್ ಮಾಡ್ಬೇಕು ಅಂತ ಜನ ಸಹಜವಾಗಿ ಆತಂಕದಲ್ಲಿದ್ರು. ಹೀಗಾಗಿ ಪೊಲೀಸ್ ಇಲಾಖೆ ಮೇಲೂ ಕೂಡ ವಿಪರೀತವಾದಂತಹ ಒತ್ತಡ ಇತ್ತು. ಜೊತೆಗೆ ಇನ್ನು ಒತ್ತಡ ಕ್ರಿಯೇಟ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ರಾಜ್ಯದ ಅತಿ ದೊಡ್ಡ ಬ್ಯಾಂಕ್ ದರೋಡೆ ಪ್ರಕರಣ ಇದಾಗಿತ್ತು. ತಕ್ಷಣವೇ ವಿಜಯಪುರ ಪೊಲೀಸರು ಆಕ್ಟಿವ್ ಆಗ್ತಾರೆ, 8 ತಂಡಗಳನ್ನ ರಚನೆ ಮಾಡ್ತಾರೆ, ನಿರಂತರವಾಗಿ ಆ ದರೋಡೆಕೋರರ ಹಿಂದೆ ಬೀಳ್ತಾರೆ. ಪ್ರಕರಣದ ಸಣ್ಣ ಸಣ್ಣ ಸುಳಿವನ್ನು ಕೂಡ ಇಟ್ಕೊಂಡು, ಅಂದ್ರೆ ಯಾವುದೇ ಸುಳಿವು ಕೂಡ ಇರಲಿಲ್ಲ, ಯಾವುದೇ ಸಾಕ್ಷಿಗಳು ಕೂಡ ಇರಲಿಲ್ಲ, ಆದ್ರೂ ಕೂಡ ಸಣ್ಣ ಸಣ್ಣ ಸುಳಿವನ್ನ, ಸಣ್ಣ ಸಣ್ಣ ಸಾಕ್ಷಿಯನ್ನ ಒಂದಕ್ಕೊಂದು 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 ಪೋಣಿಸ್ತಾ ಜೋಡಿಸ್ತಾ ಅಂತಿಮವಾಗಿ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು 3 ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅರೆಸ್ಟ್ ಮಾಡಿದಾಗ ಗೊತ್ತಾದಂತ ಸಂಗತಿ ಅಥವಾ ಅರೆಸ್ಟ್ ಮಾಡಿದಾಗ ಯಾರು ದರೋಡೆ ಮಾಡಿದ್ದಂತ ತಿಳಿತಾ ಇದ್ದ ಹಾಗೆ ಆ ಭಾಗದ ಜನ ಶಾಕ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ ಆ ಭಾಗದ ಜನರಿಗೆ ಚೆನ್ನಾಗಿ ಪರಿಚಯ ಇದ್ದಂತ ಮ್ಯಾನೇಜರ್ ಆತ, ಅಥವಾ ಜನರ ಜೊತೆಗೆ ವ್ಯವಹರಿಸ್ತಾ ಇದ್ದಂತ ಮ್ಯಾನೇಜರ್ ಆತ, ಆದ್ರೆ ಆತನೇ ಇಂಥದ್ದೊಂದು ದರೋಡೆಯನ್ನ ಮಾಡಿಬಿಟ್ಟಿದ್ದ. ಹಾಗಾದ್ರೆ ಹೇಗೆ ಸ್ಕೆಚ್ ಹಾಕಿದ್ರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ದೇನು, ಅದನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ದರೋಡೆ ಮಾಡಿದಂಥವ್ರು ಯಾರ್ಯಾರು? ಒಬ್ಬನ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ, ಆತ ಈ ಹಿಂದೆ ಇದೇ ಕೆನರಾ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಸಾಕಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದ. ಈ ದರೋಡೆ ಆಗೋಕು ಒಂದು 10ರಿಂದ 11 ದಿನ ಮುಂಚೆ ಆತ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗಿರ್ತಾನೆ. ಎಲ್ಲಿಗೆ ಅಂದ್ರೆ ಕೊಲ್ಹಾರ ತಾಲೂಕಿನ ರೋಣಿಹಾಳದ ಕೆನರಾ ಬ್ಯಾಂಕ್ಗೆ ಆತ ಟ್ರಾನ್ಸ್ಫರ್ ಆಗಿರ್ತಾನೆ. ಆತ ಮ್ಯಾನೇಜರ್. ಆತನಿಗೆ ಸಾಥನ್ನ ಕೊಟ್ಟಂತವನು ಚಂದ್ರಶೇಖರ್ ಅಂತ ಹೇಳಿ ರಿಯಲ್ ಎಸ್ಟೇಟ್ ಉದ್ಯಮಿ, ಒಂದು ಸ್ಕೂಲ್ ಅನ್ನು ನಡೆಸ್ತಿರ್ತಾನೆ, ಕಾಂಟ್ರಾಕ್ಟರ್ ಕೂಡ ಹೌದು. ಜೊತೆಗೆ ಈ ಕ್ಯಾಸಿನೋಗಳಲ್ಲಿ ವಿಪರೀತವಾಗಿ ಆಡುವಂತ ಹುಚ್ಚಿತ್ತು. ಮತ್ತೊಬ್ಬ ಸುನಿಲ್ ಮೋಕಾ ಅಂತ ಹೇಳಿ ಅವನ ಅಸೋಸಿಯೇಟ್, ಈ ಚಂದ್ರಶೇಖರ್ನ ಅಸೋಸಿಯೇಟ್. ಇನ್ನೊಂದಷ್ಟು ಜನರು ಕೂಡ ಇವರಿಗೆ ಸಾಥ್ ಕೊಟ್ಟಿರುವಂತ ಸಾಧ್ಯತೆ ಇದೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತಿದ್ದಾರೆ. ಯಾಕೆ ದರೋಡೆ ಮಾಡಿದ್ರು ಅಂದ್ರೆ, ಈ ಬ್ಯಾಂಕ್ ಮ್ಯಾನೇಜರ್ ಇರ್ತಾನಲ್ಲ, ಆತ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಬ್ಯಾಂಕ್ನಲ್ಲಿ ಇಟ್ಟಿರುವಂತಹ ಚಿನ್ನ ನಗದು ಎಲ್ಲದರ ಮೇಲೂ ಕೂಡ ಆತನಿಗೆ ಕಣ್ಣು ಬಿದ್ದಿರುತ್ತೆ. ಎಷ್ಟು ದಿನ ಸಂಬಳಕ್ಕೋಸ್ಕರ ದುಡಿಯೋಣ, ನನ್ಗೆ ಹೆಂಗೂ ಬ್ಯಾಂಕಿನ ಎಲ್ಲವೂ ಕೂಡ ಗೊತ್ತಲ್ಲ, ಒಮ್ಮೆ ಸರಿಯಾದ ರೀತಿಯಲ್ಲಿ ದರೋಡೆಯನ್ನ ಮಾಡಿದ್ವಿ ಅಂತ ಆದ್ರೆ ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ಬೋದು ಎನ್ನುವ ರೀತಿಯಲ್ಲಿ ಆತ ಯೋಚನೆ ಮಾಡ್ತಾನೆ. ಆತನಿಗೆ ಪರಿಚಯ ಇದ್ದಂತವನು ಚಂದ್ರಶೇಖರ್. ಎಲ್ಲರೂ ಕೂಡ ಹುಬ್ಬಳ್ಳಿ ಮೂಲದವರೇ. ಚಂದ್ರಶೇಖರ್ ಈತನಿಗೆ ಕ್ಯಾಸಿನೋದಲ್ಲಿ ಆಡುವಂತ ಹುಚ್ಚು, ಮೋಜು ಮಸ್ತಿ ಮಾಡುವಂತ ಹುಚ್ಚು, ಆತನಿಗೂ ಕೂಡ ದುಡ್ಡಿನ ಅವಶ್ಯಕತೆ ಇರುತ್ತೆ. ಹೇಗೋ ಪರಿಚಯ ಆಗ್ತಾರೆ. ಪರಿಚಯ ಆದ ಬಳಿಕ ಎಲ್ಲರೂ ಸೇರಿ ಒಂದು ಸ್ಕೆಚ್ ಅನ್ನ ಹಾಕ್ತಾರೆ. ಯಾವಾಗ್ಲಿಂದ ಪ್ಲಾನ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಫೆಬ್ರವರಿ ತಿಂಗಳಿಂದಲೇ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ.
ಒಬ್ಬನಿಗೆ ಬ್ಯಾಂಕ್ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತು, ಇನ್ನೊಬ್ಬನಿಗೆ ವಿಪರೀತವಾದಂತಹ ಧೈರ್ಯ ಇದೆ, ದರೋಡೆ ಮಾಡೋದಕ್ಕೆ ಏನೇನು ಸಂಪನ್ಮೂಲಗಳನ್ನು ಒದಗಿಸಬೇಕು ಎಲ್ಲ ರೀತಿಯಾದಂತಹ ಕೆಪಾಸಿಟಿ ಇದೆ. ಮತ್ತೊಬ್ಬ ಅವನಿಗೆ ಸಾಥ್ ಕೊಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ರೆಡಿ ಆಗಿರ್ತಾನಲ್ಲ, ಎಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡ್ತಾರೆ. ಫೆಬ್ರವರಿ ತಿಂಗಳಿಂದಲೇ ಸರಿಯಾದಂತ ಪ್ಲಾನ್ ಅನ್ನು ರೂಪಿಸ್ತಾರೆ. ಮೇ ತಿಂಗಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂದ್ರೆ, ಈ ವಿಜಯ್ ಕುಮಾರ್ಗೆ ಆ ಬ್ಯಾಂಕಿಂದ ಟ್ರಾನ್ಸ್ಫರ್ ಆಗೋದನ್ನೇ ಕಾಯ್ತಾ ಇರ್ತಾರೆ. ಟ್ರಾನ್ಸ್ಫರ್ ಆಗಿಲ್ಲ ಅಂತ ಆಗ್ಬಿಟ್ರೆ ಏನಾಗುತ್ತೆ, ಈ ದರೋಡೆ ಆದ ನಂತರ ಮ್ಯಾನೇಜರ್ ತಲೆಗೆ ಅದನ್ನು ಕಟ್ತಾರೆ ಅಥವಾ ಮ್ಯಾನೇಜರ್ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗತ್ತೆ. ಹೀಗಾಗಿ ವಿಜಯ್ ಕುಮಾರ್ ತಲೆಗೆ ಇದು ಬರಬಾರದು ಎನ್ನುವ ಕಾರಣಕ್ಕಾಗಿ ಆತ ಟ್ರಾನ್ಸ್ಫರ್ ಆಗೋದನ್ನೇ ಕಾಯ್ತಾ ಇರ್ತಾರೆ. ಅದಕ್ಕೂ ಮುನ್ನ ಇವ್ರು ಮಾಡ್ಕೊಂಡಂತ ಪ್ಲಾನ್ ಏನಪ್ಪಾ ಅಂದ್ರೆ, ವೆಬ್ ಸೀರೀಸ್ ಗಳನ್ನ ನೋಡ್ತಾರೆ, ಸಿನಿಮಾಗಳನ್ನ ನೋಡ್ತಾರೆ, ನೀಟಾಗಿ ಸ್ಕೆಚ್ ಅನ್ನ ಹಾಕ್ತಾರೆ ಏನೇನು ಮಾಡಬೇಕು ಅಂತ ಹೇಳಿ. ಅಂತಿಮವಾಗಿ ಈ ವಿಜಯ್ ಕುಮಾರ್ಗೆ ಬ್ಯಾಂಕಲ್ಲಿ ಎಲ್ಲೆಲ್ಲಿ CC camera ಇದೆ, ಎಲ್ಲಿ ಹಣವನ್ನ ಇಟ್ಟಿದ್ದಾರೆ, ಎಲ್ಲಿ ಚಿನ್ನವನ್ನ ಇಟ್ಟಿದ್ದಾರೆ ಎಲ್ಲವೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಈತ ಅಲ್ಲಿ ಮ್ಯಾನೇಜರ್ ಆಗಿದ್ದಂತ ಸಂದರ್ಭದಲ್ಲಿ ಏನ್ ಮಾಡ್ತಾನೆ ಅಂದ್ರೆ, ಅಲ್ಲಿನ ಕೀ ಇರ್ತಾವಲ್ಲ, ಆ ಕೀಗಳನ್ನ ಇತರ ಆರೋಪಿಗಳ ಬಳಿ ಕಳಿಸ್ಕೊಟ್ಟು ಅದನ್ನ ಡೂಪ್ಲಿಕೇಟ್ ಮಾಡ್ಕೊಂಡು ಬರ್ತಾರೆ. ಕೇವಲ ಡೂಪ್ಲಿಕೇಟ್ ಮಾಡ್ಕೊಂಡು ಬರೋದು ಮಾತ್ರ ಅಲ್ಲ, ಈ ಡೂಪ್ಲಿಕೇಟ್ ಕೀ ವರ್ಕ್ ಆಗುತ್ತಾ ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಚೆಕ್ ಅನ್ನ ಮಾಡಿರ್ತಾರೆ. ಅದಾದ ನಂತರ ಹೇಗೆ ಪ್ಲಾನ್ ಮಾಡಬೇಕು, ಹೇಗೆ ದರೋಡೆ ಮಾಡಬೇಕು ಎಲ್ಲವನ್ನು ಕೂಡ ನೀಟಾಗಿ ಅವರು ನೋಡ್ಕೊಂಡಿರ್ತಾರೆ. ಪದೇ ಪದೇ ಆ managuli ಪಟ್ಟಣದ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡೋದು, ಎಲ್ಲೆಲ್ಲಿ CC camera ಇದೆ, ಎಲ್ಲೆಲ್ಲಿ ಪೊಲೀಸರ ದಿಕ್ಕನ್ನು ತಪ್ಪಿಸಬಹುದು ನಾವು, ಹೀಗೆ ಸರಿಯಾದ ರೀತಿಯಲ್ಲಿ ಚೆಕ್ ಅನ್ನ ಮಾಡ್ತಾರೆ. ಅಂತಿಮವಾಗಿ ಮೇ 9ನೇ ತಾರೀಕು ವಿಜಯ್ ಕುಮಾರ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಟ್ರಾನ್ಸ್ಫರ್ ಆಗ್ತಾ ಇದ್ದ ಹಾಗೆ ಪ್ಲಾನ್ ಅನ್ನ ಕಾರ್ಯರೂಪಕ್ಕೆ ತರುವಂತ ಸ್ಕೆಚ್ ಅನ್ನ ಹಾಕ್ತಾರೆ. 24ನೇ ತಾರೀಕು ಅಂತ ಹೇಳಿ ಡೇಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಅಲ್ಲ 23ನೇ ತಾರೀಕು. ಕಾರಣ ಏನಪ್ಪಾ ಅಂದ್ರೆ, ಅವತ್ತು RCB ಮತ್ತೆ SRH match ಇರುತ್ತೆ. ಜೊತೆಗೆ ಅವತ್ತು ಮಳೆ ಬರುವಂತ ಪರಿಸ್ಥಿತಿಯು ಕೂಡ ಇರುತ್ತೆ. ಇವ್ರ ಪ್ಲಾನ್ ಏನಾಗಿರುತ್ತೆ ಅಂದ್ರೆ, ಮ್ಯಾಚ್ ಏನಾದ್ರೂ RCB ಗೆಲ್ತು ಅಂತ ಆದ್ರೆ ಜನ ಅಲ್ಲಿ ಪಟಾಕಿಯನ್ನ ಸಿಡಿಸ್ತಾ ಇರ್ತಾರೆ. ಆ ಪಟಾಕಿ ಸದ್ದಲ್ಲಿ ನಾವು ಆರಾಮಾಗಿ ಬ್ಯಾಂಕ್ ಒಳಗಡೆ ನುಗ್ಬಹುದು. ಮಳೆ ಬಂತು ಅಂದ್ರೆ ಜನ ಹೆಚ್ಚಾಗಿ ಓಡಾಡೋದಿಲ್ಲ, ಆಗ ನುಗ್ಬಹುದು ಅಂತ ಹೇಳಿ ಇವರು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಅದಕ್ಕೂ ಮುನ್ನ ಮಾಡಿದ್ದೇನಪ್ಪಾ ಅಂದ್ರೆ, CC camera ಇರುತ್ತಲ್ಲ, CC ಕ್ಯಾಮ್ರಾದ NVR ಅನ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಅದು ಸಿಗಬಾರದು ಎನ್ನುವ ಕಾರಣಕ್ಕಾಗಿ, ಅಥವಾ ಯಾವುದೇ ಇದು ವಿಜುವಲ್ಸ್ ಕೂಡ ದಾಖಲಾಗಬಾರ್ದು ಎನ್ನುವ ಕಾರಣಕ್ಕಾಗಿ. ಜೊತೆಗೆ ಈ ಹೈ ಮಾಸ್ಕ್ ಲೈಟ್ಗಳಿರ್ತಾವಲ್ಲ, ಅದನ್ನು ಕೂಡ ಕಿತ್ತು ಅಥವಾ ಲೈಟ್ ವರ್ಕ್ ಆಗದ ರೀತಿಯಲ್ಲಿ ಇವರೆಲ್ಲರೂ ಕೂಡ ನೀಟಾಗಿ ಮಾಡ್ತಾರೆ. ಯಾರಿಗೂ ಕೂಡ ಇವ್ರ ಬಗ್ಗೆ ಸಣ್ಣ ಅನುಮಾನವೂ ಕೂಡ ಬಂದಿಲ್ಲ. ಮ್ಯಾನೇಜರ್ ಅಂದ್ರೆ ಒಂದೊಳ್ಳೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು, ಸಮಾಜದಲ್ಲಿ ಒಂದೊಳ್ಳೆ ಗೌರವವನ್ನು ಗಳಿಸ್ಕೊಂಡಂತವ್ರು. ಹೀಗಾಗಿ ಮ್ಯಾನೇಜರ್ ಬಗ್ಗೆಯೂ ಕೂಡ ಸಣ್ಣ ಡೌಟ್ ಯಾರಿಗೂ ಇರೋದಿಲ್ಲ. ಆದ್ರೆ ದುರಾದೃಷ್ಟಕ್ಕೆ ಅವತ್ತು ಏನಾಗ್ಬಿಡುತ್ತೆ, ಇವರ ದುರಾದೃಷ್ಟಕ್ಕೆ ಅವತ್ತು RCB match ಅನ್ನ ಸೋತು ಬಿಡುತ್ತೆ. ಜನ ಪಟಾಕಿ ಅಂತದೇನನ್ನು ಕೂಡ ಸಿಡಿಸೋದಿಲ್ಲ, ಮಳೆಯೂ ಕೂಡ ಬರೋದಿಲ್ಲ. ಹೀಗಾಗಿ 23 ಬೇಡ ಅಂತ ಹೇಳಿ 24ಕ್ಕೆ ಪೋಸ್ಟ್ ಪೋನ್ ಮಾಡ್ತಾರೆ. 24ಕ್ಕೆ ಮತ್ತೆ ಯಾಕೆ ದಿನಾಂಕವನ್ನ ನಿಗದಿ ಮಾಡಿದ್ರು ಅಂದ್ರೆ, ಅವತ್ತು 4th Saturday ಆಗಿರುತ್ತೆ. ರಜೆ ಇದ್ದಂತ ಕಾರಣಕ್ಕಾಗಿ ಬ್ಯಾಂಕ್ ಹತ್ರನೂ ಕೂಡ ಹೆಚ್ಚಿನ ಜನ ಸುಳಿಯೋದಿಲ್ಲ. ಇನ್ನು ಸೋಮವಾರದವರೆಗೂ ಕೂಡ ಬ್ಯಾಂಕ್ಗೆ ಸಿಬ್ಬಂದಿ ಯಾರು ಕೂಡ ಬರೋದಿಲ್ಲ. ಹೀಗಾಗಿ ಈ ದರೋಡೆ ಮಾಡಿದ್ರು ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಪ್ಲಾನ್ ಅನ್ನ ಮಾಡ್ತಾರೆ. 24ನೇ ತಾರೀಕು ಆರಾಮಾಗಿ ಬ್ಯಾಂಕ್ ಹತ್ರ ಬರ್ತಾರೆ. ಮ್ಯಾನೇಜರ್ ಅಲ್ವಾ, ಬ್ಯಾಂಕ್ ಹತ್ರ ಮ್ಯಾನೇಜರ್ನ ಕಂಡ್ರು ಕೂಡ ಯಾರೇನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಜೊತೆಗೆ ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ, ನೀಟಾಗಿ ಮಾಸ್ಕ್, ಹೆಲ್ಮೆಟ್ ಎಲ್ಲವನ್ನು ಕೂಡ ಹಾಕೊಂಡು ಬಂದಿದ್ದಾರೆ. ರಾತ್ರಿ ಬಂದಾದ ಬಳಿಕ ಆ ಬ್ಯಾಂಕಿನ ಬೀಗ ಇರುತ್ತಲ್ಲ, ಆ ಬೀಗವನ್ನ ಮುರಿದಿದ್ದಾರೆ. ಮೊದಲೇ ಕೀನು ಇತ್ತು, ಆದ್ರೆ ಮುರಿದ್ರೆ ದರೋಡೆ ಮಾಡಿದ್ದು ಅಂತ ಗೊತ್ತಾಗುತ್ತೆ ಎನ್ನುವ ಕಾರಣಕ್ಕಾಗಿ ನೀಟಾಗಿ ಮುರಿದಿದ್ದಾರೆ. ಕೀಯನ್ನ ಓಪನ್ ಮಾಡಿ ಹೋಗ್ಬಿಟ್ರೆ ಗೊತ್ತಾಗುತ್ತಲ್ಲ, ಮ್ಯಾನೇಜರೇ ಮಾಡಿರ್ಬೋದು ಅಥವಾ ಬ್ಯಾಂಕ್ನಲ್ಲಿ ಇದ್ದಂಥವ್ರು ಯಾರೋ ಮಾಡಿರಬಹುದು ಅಂತ ಹೇಳಿ. ಹೀಗಾಗಿ ನೀಟಾಗಿ ಅದನ್ನು ಮುರಿತಾರೆ. ಮುರಿದಾದ ಬಳಿಕ ನನ್ನ ಪ್ರಕಾರ ಇವರು ಮೇನ್ ಡೋರ್ ಇರುತ್ತಲ್ಲ, ಅಲ್ಲೇ ಒಳಗಡೆನೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಈ ದರೋಡೆ ಹಾಗೆ ಹೀಗೆ ಅಂತ ಬಿಂಬಿಸೋದಿಕ್ಕೆ ಆ ಕಿಟಕಿಯ ಸರಳುಗಳನ್ನ ಮುರಿದು ಹಾಕಿಬಿಟ್ಟಿದ್ದಾರೆ. ಅದಾದ ಬಳಿಕ ಬ್ಯಾಂಕಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಈ ಬ್ಲಾಕ್ ಮ್ಯಾಜಿಕ್ ಮಾಡಿದ ರೀತಿಯಲ್ಲಿ ಈ ಕುಂಕುಮ, ನಿಂಬೆಹಣ್ಣು ಎಲ್ಲವನ್ನೂ ಕೂಡ ಎರಚಿ ಹೋಗಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಈ ಕೇರಳ ತಮಿಳುನಾಡು ಭಾಗದಲ್ಲಿ ತುಂಬಾ ಬ್ಲಾಕ್ ಮ್ಯಾಜಿಕ್ ಮಾಡಿ ಬ್ಯಾಂಕ್ ಅನ್ನ ದರೋಡೆ ಮಾಡಲಾಗಿತ್ತು. ಹೀಗಾಗಿ ಅವರೇ ಮಾಡಿರಬಹುದು ಅಂತ ಅನುಮಾನ ಮೂಡಿಸುವಂತ ರೀತಿಯಲ್ಲಿ ಇಂಥದ್ದೊಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಜೊತೆಗೆ ಪೊಲೀಸ್ ನಾಯಿಗಳು ಬಂದಾಗ ಅಥವಾ ಡಾಗ್ಗಳು ಬಂದಾಗ ಅವುಗಳಿಗೆ ಪತ್ತೆ ಹಚ್ಚೋಕೆ ಆಗ್ಬಾರ್ದು ಅಂತ ಹೇಳಿ ಖಾರದ ಪುಡಿಯನ್ನ ನೀಟಾಗಿ ಎರಚಿಬಿಟ್ಟಿದ್ದಾರೆ. ಅದಾದ ಬಳಿಕ ಸೇಫ್ಟಿ ಲಾಕರ್ನಲ್ಲಿ ಇದ್ದಂತ ಚಿನ್ನವನ್ನ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗಿದ್ದು ನೋಡಿ ಅವ್ರು ಹೇಗೆ ಅಂತ ಹೇಳಿ, ಬೈಕ್ ತಗೊಂಡು ಬಂದಿರ್ತಾರೆ. ಬೈಕ್ ಒಂದು ಸ್ವಲ್ಪ ದೂರ, ಅಂದ್ರೆ ದರೋಡೆ ಮಾಡ್ಕೊಂಡು ಒಂದು ಸ್ವಲ್ಪ ದೂರ ಮಾತ್ರ ಸಿಸಿ ಕ್ಯಾಮ್ರಾ ಅಲ್ಲೆಲ್ಲ ದಾಖಲಾಗಿದೆ. ಅದಾದ ಬಳಿಕ ಬೈಕ್ ಕೂಡ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಏನ್ ಮಾಡಿದ್ದಾರೆ ಅಂದ್ರೆ ಟ್ರಕ್ ಅನ್ನ ಬಳಸಿದ್ದಾರೆ. ಈ ಟ್ರಕ್ ಅನ್ನ ಓಪನ್ ಮಾಡೋದು ತಕ್ಷಣಕ್ಕೆ ಟ್ರಕ್ ನ ಹಿಂಬದಿ ಡೋರನ್ನ, ಆ ಬೈಕ್ಗಳ ಸೀದಾ ಟ್ರಕ್ ಒಳಗಡೆ ಹೋಗಿಬಿಡೋದು, ಆ ಟ್ರಕ್ ಪಾಸ್ ಆಗ್ಬಿಡೋದು. ಪೊಲೀಸರಿಗೆ ಹೆಂಗಾಗ್ತಿತ್ತು ಅಂದ್ರೆ, ಸ್ವಲ್ಪ ದೂರ ಈ ಬೈಕ್ಗಳು ಬಂದಿದ್ದಾವೆ, ಅದಾದ ಬಳಿಕ ಬೈಕ್ ನಾಪತ್ತೆ, ಬೈಕ್ ಎಲ್ಲಿ ಹೋಯ್ತು, ಇದೇನು ಮ್ಯಾಜಿಕ್ ಏನು ಅಂತ ಹೇಳಿ ಪೊಲೀಸರು ಯೋಚನೆ ಮಾಡುವ ರೀತಿಯಲ್ಲಿ, ಅಂದ್ರೆ ಅವ್ರು ನೀಟಾಗಿ ಪ್ಲಾನ್ ಮಾಡಿಕೊಂಡು ಈ ಸಿನಿಮಾಗಳನ್ನ ನೋಡಿ, ವೆಬ್ ಸೀರೀಸ್ಗಳನ್ನ ನೋಡಿ, ಅಥವಾ ಹಳೆ ದರೋಡೆ ಪ್ರಕರಣಗಳನ್ನು ಒಂದಷ್ಟು ಅಧ್ಯಯನ ಮಾಡಿ ನೀಟಾಗಿ ಈ ಟ್ರಕ್ ಅನ್ನ ಬಳಸಿ ಅದರೊಳಗಡೆ ಬೈಕ್ ಹತ್ತುವ ರೀತಿಯಲ್ಲಿ ಮಾಡಿದ್ದಾರೆ. ಅದಾದ ಬಳಿಕ ಆ ಟ್ರಕ್ ನಲ್ಲಿ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ನೋಡಿ ಎಂಥ ನೀಟಾದಂತ ಪ್ಲಾನ್ ಅಂತ ಹೇಳಿ. ಜೊತೆಗೆ ಉಂಡ ಮನೆಗೆ ಈ ಮ್ಯಾನೇಜರ್ ಅದು ಹೇಗೆ ದ್ರೋಹವನ್ನ ಬಗೆದು ಬಿಟ್ಟ, ಆತನಿಗೆ ಆ ಬ್ಯಾಂಕ್ ಬಗ್ಗೆ ಇದ್ದಂತ ಅನುಭವ ಎಲ್ಲವನ್ನೂ ಕೂಡ ಯಾವ ರೀತಿಯಾಗಿ ಬಳಸ್ಕೊಂಡು ಬಿಟ್ಟ ಅಂತ ಹೇಳಿ ಈ ರೀತಿಯಾಗಿ ಇವರು ದರೋಡೆಯನ್ನ ಮಾಡಿದ್ರು. ಯಾವುದೇ ಸಾಕ್ಷಿಯನ್ನ ಕೂಡ ಇಟ್ಟಿರ್ಲಿಲ್ಲ. ಬ್ಯಾಂಕ್ನ ಸಿಸಿ ಕ್ಯಾಮ್ರಾದಲ್ಲಿ ಇಲ್ಲ, ಬ್ಯಾಂಕ್ ಸಮೀಪದ ಸಿಸಿ ಕ್ಯಾಮ್ರಾದಲ್ಲಿ ದೃಶ್ಯ ಇಲ್ಲ. ಅದಾದ ಬಳಿಕ ಬ್ಯಾಂಕ್ನ ಒಳಗಡೆ ಇನ್ನೇನು ಸಾಕ್ಷಿ ಸಿಗ್ಬೋದು, ನಾಯಿಗಳು ಬಂದಾಗ ಪತ್ತೆ ಹಚ್ಚೋದಕ್ಕೆ ಖಾರದ ಪುಡಿಯನ್ನ ಎರಚು ಬಿಟ್ಟಿದ್ದಾರೆ. ಜೊತೆಗೆ ಕೈಗೆಲ್ಲ ಗ್ಲೌಸ್ ಎಲ್ಲವನ್ನು ಕೂಡ ಹಾಕಿಬಿಟ್ಟಿದ್ದಾರೆ. ಹೀಗಾಗಿ ಬೆರಳಚ್ಚು ಅಂಥದ್ದೇನು ಕೂಡ ಸಿಗೋದಿಲ್ಲ, ಫಿಂಗರ್ ಪ್ರಿಂಟ್ ಅಂಥದ್ದೇನು ಕೂಡ ಸಿಗೋದಿಲ್ಲ. ಈ ರೀತಿಯಾಗಿ ಸಣ್ಣ ಸುಳಿವು, ಸಣ್ಣ ಸಾಕ್ಷಿಯೂ ಕೂಡ ಇಲ್ಲದಂತೆ ನೀಟಾಗಿ ದರೋಡೆಯನ್ನ ಮಾಡ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ರು. ಪೊಲೀಸರೆಲ್ಲ ಆಂಗಲ್ಗಳಲ್ಲೂ ತನಿಖೆ, ಯಾರೋ ತಮಿಳುನಾಡವ್ರು ಬಂದಿರಬಹುದು, ಕೇರಳದವರು ಬಂದಿರಬಹುದು, ಬ್ಲಾಕ್ ಮ್ಯಾಜಿಕ್ ಅನ್ನ ಮಾಡಿದ್ದಾರೆ, ಹೀಗಾಗಿ ಅವ್ರು ಮಾಡಿರಬಹುದು ಎನ್ನುವ ರೀತಿಯಲ್ಲಿ ಬ್ಯಾಂಕ್ನ ಸಿಬ್ಬಂದಿ ಅಥವಾ ಮ್ಯಾನೇಜರೇ ಮಾಡಿರಬಹುದು ಅಂತ ಒಂದು ಸಣ್ಣ ಸುಳಿವು, ಸಣ್ಣ ಅನುಮಾನವೂ ಕೂಡ ಪೊಲೀಸರಿಗೆ ಇರಲಿಲ್ಲ. ಈ ರೀತಿಯೆಲ್ಲ ಮಾಡ್ತಾ ಇದ್ರು. ಅದಾದ ಬಳಿಕ ಪೊಲೀಸರಿಗೆ ಒಂದಷ್ಟು ಸಿಸಿ ಕ್ಯಾಮೆರಾಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಪ್ರಮುಖವಾಗಿ ಆ managuli ಪಟ್ಟಣದ ಬೇರೆ ಬೇರೆ ಕಡೆಗಳಲ್ಲಿ ಇದ್ದಂತಹ ಸಿಸಿ ಕ್ಯಾಮೆರಾ, ಅದರಲ್ಲೂ ಕೂಡ ಮುಖ ಕಾಣಿಸ್ತಾ ಇರಲಿಲ್ಲ. ಆದ್ರೆ ಅದಾದ ಬಳಿಕ ಒಂದಷ್ಟು ಟೆಕ್ನಿಕಲ್ ಆಧಾರದ ಮೇಲೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಿನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿದ್ರು, ನಾನು ಇಲ್ಲಿವರೆಗೆ ಹೇಳಿದ್ದು ಪಾರ್ಟ್ 1 ಮಾತ್ರ, ಪಾರ್ಟ್ 2 ಬಾಕಿ ಇದೆ ಎನ್ನುವ ರೀತಿಯಲ್ಲಿ ಹೇಳಿದ್ದಾರೆ. ಹೀಗಾಗಿ ನಾವ್ಯಾವುದೋ ಊಹಾಪೋಹ ಕಲ್ಪನೆಯನ್ನ ಮಾಡಿಕೊಂಡು ಪೊಲೀಸರು ಪ್ರಕರಣವನ್ನ ಭೇದಿಸಿದ ಹಾಗೆ ಹೀಗೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾಳೆ ಅಥವಾ ನಾಡಿದ್ದು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತೊಂದು ಪ್ರೆಸ್ ಮೀಟ್ ಮಾಡುವ ಸಾಧ್ಯತೆ ಇದೆ. ಆ ಪ್ರೆಸ್ ಮೀಟ್ ನಲ್ಲಿ ಹೇಗೆ ನಾವು ಪ್ರಕರಣವನ್ನ ಭೇದಿಸಿದ್ವಿ ಎನ್ನುವಂತ ವಿಚಾರವನ್ನ ಅವರು ರಿವೀಲ್ ಮಾಡುವಂತ ಸಾಧ್ಯತೆ ಇದೆ. ಅವರು ರಿವೀಲ್ ಮಾಡಿದ ಬಳಿಕ ಏನು ಎತ್ತ ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸದ್ಯಕ್ಕೆ ಪತ್ತೆಯಾಗಿರುವಂತ ಮಾಹಿತಿ ಇದು. ಯಾಕೆ ಇದನ್ನ ನಿಮ್ಮ ಮುಂದೆ ಇಟ್ಟೆ ಅಥವಾ ಯಾಕೆ ಮೊದಲ ಪಾಠ ನಿಮ್ಮ ಮುಂದೆ ಇಡಬೇಕಾಯ್ತು ಅಂದ್ರೆ, ಯಾವ ರೀತಿಯ ದರೋಡೆಗೆ ಸ್ಕೆಚ್ ಹಾಕಿದ್ರು ಅನ್ನೋದೊಂದು, ಮತ್ತೊಂದು ಮ್ಯಾನೇಜರೇ ಹೇಗೆ ಇಂಥದೊಂದು ದರೋಡೆಯನ್ನ ಮಾಡಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಎಸ್ಕೇಪ್ ಆಗಿಬಿಟ್ಟ ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ 10 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಅವರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಎಲ್ಲ ಚಿನ್ನವನ್ನು ಕೂಡ ಕರಗಿಸಿ ಬಿಸ್ಕೆಟ್ ರೂಪದಲ್ಲಿ ಅಥವಾ ಗಟ್ಟಿ ರೂಪದಲ್ಲಿ ಇಟ್ಟಿದ್ರಂತೆ, ಅದೆಲ್ಲವನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇನ್ನು ಬೇಕಾದಷ್ಟು ಹಣವನ್ನು ವಶಕ್ಕೆ ತೆಗೆದುಕೊಳ್ಳೋದು ಬಾಕಿ ಇದೆ. ಆರೋಪಿಗಳು ಹೇಳ್ತಿದ್ದಾರಂತೆ ಕ್ಯಾಸಿನೋದಲ್ಲಿ ಆಟ ಆಡ್ಬಿಟ್ಟಿದೀವಿ, ಕ್ಯಾಸಿನೋದಲ್ಲಿ ಹಾಕ್ಬಿಟ್ಟಿದೀವಿ ಹಾಗೆ ಹೀಗೆ ಅಂತೇಳಿ. ನನ್ನ ಪ್ರಕಾರ ಸುಳ್ಳು ಅಂತ ಅನ್ಸುತ್ತೆ. ಅವರು ಮೂರ್ಖರಲ್ಲ, ಅಷ್ಟೊಂದು ದುಡ್ಡನ್ನ ತಗೊಂಡು ಹೋಗಿ ಕ್ಯಾಸಿನೋದಲ್ಲಿ ಆಡಿ ಕಳ್ಕೊಳ್ಳುವಂತ ಮೂರ್ಖರಂತೂ ಅಲ್ವೇ ಅಲ್ಲ. ಎಲ್ಲೋ ಪ್ರಾಪರ್ಟಿಗಳನ್ನು ಈಗಾಗಲೇ ಪರ್ಚೇಸ್ ಮಾಡುವಂತ ಪ್ಲಾನ್ ಮಾಡಿರಬಹುದು ಅಥವಾ ಬೇರೆ ಕಡೆ ಹಾಕಿರುವಂತ ಸಾಧ್ಯತೆ ಇದೆ. ನೋಡೋಣ, ಜನರಿಗೆ ಹಣ ಎಲ್ಲವೂ ಕೂಡ ಸಿಗಬೇಕಾಗತ್ತೆ, ಜನರಿಗೆ ಆ ಚಿನ್ನ ಎಲ್ಲವೂ ಕೂಡ ಮರಳಿ ಬರಬೇಕಾಗತ್ತೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಆ ನಿಟ್ಟಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತ ದರೋಡೆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪೊಲೀಸರಿಗೆ ಒಂದು ಬಿಗ್ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು, ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಯಾಕಂದ್ರೆ ಸಣ್ಣ ಸುಳಿವು ಸಾಕ್ಷಿಯೂ ಕೂಡ ಇರಲಿಲ್ಲ. ಮೇ 24ನೇ ತಾರೀಕು ದರೋಡೆ ಆಗಿದ್ದು, ಈಗ ಯಾವ್ದಿಂದಲೇ ಇದ್ದೀವಿ ನಾವು? ಜೂನ್ 28, ಅಂದ್ರೆ ನಿನ್ನೆ ಇದು ಮಾಡಿದ್ದು 27ನೇ ತಾರೀಕು. ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಪೊಲೀಸರು ಪ್ರಕರಣವನ್ನ ಅತ್ಯಂತ ಯಶಸ್ವಿಯಾಗಿ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.